ಪ್ರತಾಪ್ನ ಕ್ಯಾಪ್ಟನ್ ಆಗಕ್ಕೆ ಬಿಡ್ಲೇ ಇಲ್ಲ. ಪ್ರತಾಪ್ ಕ್ಯಾಪ್ಟನ್ ಆಗೋದು ಬೇಡ ಅಂತ ತುಂಬಾ ಜನ ಕೂಡ ಆಕ್ಷೇಪ ತಡೆಯನ್ನು ಕೂಡ ಮಾಡ್ತಾರೆ. ಇದು ಯಾರಪ್ಪ ಅಂದ್ರೆ ಸಿರಿ ಅವರಾಗಿರ್ಬೋದು, ನಮ್ರತಾ ಅವರು, ನಂತರದಲ್ಲಿ ಮೈಕಲ್, ವಿನಯ್, ಪ್ರತಿಯೊಬ್ಬರು ಕೂಡ ಮೈಕಲ್ ಮತ್ತು ವಿನಯ್ ಹೇಳಿದಂಥ ಮಾತಿಗೆ ಮತ್ತು ಸಿರಿ ಅವರು ಹೇಳಿದಂಥ ಮಾತಿಗೆ ಬೇಸರ ಪಡ್ಕೋತಾರೆ ಪ್ರತಾಪ್ ಅವರು. ಸೊ ಕ್ಯಾಪ್ಟನ್ ಓಟದಲ್ಲಿ, ಕ್ಯಾಪ್ಟನ್ಸಿ ಓಟದಲ್ಲಿ ತನೀಶಾ ಅವರು, ಸಂಗೀತ ಅವರು, ಪ್ರತಾಪ್ ಅವರು ಇರ್ತಾರೆ. ಆದರೆ ಯಾರು ಕ್ಯಾಪ್ಟನ್ ಆಗಬಾರ್ದು ಅಂತ ಕೇಳಿದ ಪ್ರಶ್ನೆಗೆ ಎಲ್ಲರೂ ಕೂಡ ಕೊಟ್ಟಂತ ಉತ್ತರ ಪ್ರತಾಪ್ ಅವರು ಕ್ಯಾಪ್ಟನ್ ಆಗಬಾರ್ದು, ಅವರ ಒಂದು ಡುವೆಲ್ ಮೈಂಡ್ ಇದೆಯಲ್ಲ ಅದು ಸರಿ ಇಲ್ಲ, ಜೊತೆಗೆ ಮನೆಯ ವಾತಾವರಣ ಕೆಟ್ಟೋಗುತ್ತೆ, ಅವರು ಸ್ಟ್ರಿಕ್ಟ್ ಆಗಿರುತ್ತೆ, ಅವೆಲ್ಲವೂ ಕೂಡ ಸರಿ ಹೋಗೋದಿಲ್ಲ, ಅವರ ಒಂದು ನಡವಳಿಕೆ ಆಟಿಟ್ಯೂಡ್ ಸರಿ ಇರೋದಿಲ್ಲ, ಸ್ಟ್ರಿಕ್ಟ್ನೆಸ್ ಕೂಡ ಇರ್ತಾರೆ, ಅದು ಕೂಡ ಸರಿ ಇರೋದಿಲ್ಲ, ಅವರ ಒಂದು ಪರ್ಸನಾಲಿಟಿನೇ ಸರಿ ಇರೋದಿಲ್ಲ. ಸೊ ಹೀಗಾಗಿ ಅವರು ಕ್ಯಾಪ್ಟನ್ ಆಗೋದು ಬೇಡ ಅನ್ನುವಂಥ ಮಾತನ್ನ ವಿನಯ್ ಆಗಿರ್ಬೋದು, ಸಿರಿ, ನಮೃತ, ಮೈಕಲ್ ಎಲ್ಲರೂ ಕೂಡ ತಿಳಿಸ್ತಾರೆ. ಇದರಿಂದಾಗಿ ಪ್ರತಾಪ್ಗೆ ತುಂಬಾನೇ ಬೇಸರ ಆಗುತ್ತೆ. ನಾನೇನು ಆ ಥರ ಡುವಲ್ ಮೈಂಡೆಡ್ ಅಲ್ಲ, ಸೊ ನಾನೇನು ಆ ಥರ ಎಲ್ಲ ಮೂಡ್ ಸ್ವಿಂಗ್ಸ್ ಎಲ್ಲ ಚೇಂಜ್ ಆಗೋದಿಲ್ಲ, ಸುಮ್ಮನೆ ಏನನ್ನು ಹೇಳ್ಬಿಡಿ, ಒಂದು ಸರಿ ಸರಿ ಎರಡು ಸರಿ ಸರಿ, ಯಾವಾಗಲೂ ಕೂಡ ನನ್ನೇ ಟಾರ್ಗೆಟ್ ಮಾಡ್ತಿದ್ದೀರಲ್ಲ, ತುಳಿತಿದ್ದೀರಲ್ವಂತ ಮಾತನ್ನ ಪ್ರತಾಪ್ ಅವರು ಕೂಡ ಬೇಸರದಿಂದ ಹೇಳ್ತಾರೆ. ನಂತರ ಮನೆಯವರೆಲ್ಲ ಸಮಾಧಾನ ಮಾಡ್ತಾರೆ. ಈಗ ತನೀಶಾ ಕ್ಯಾಪ್ಟನ್ ಆಗಿದ್ದಾರೆ, ಸಂಗೀತಗೂ ಕೂಡ ಸಿಗ್ಲಿಲ್ಲ. ಈಗ ತನೀಶಾ ಮನೆಯ ಹೊಸ ಕ್ಯಾಪ್ಟನ್ ಅಂತಾನೆ ಹೇಳ್ಬೋದು. ಮುಂಚೆ ನಮೃತ ಅವರು ಇದ್ರು, ಸಖತ್ತಾಗಿ ಕೂಡ ಬಂದಿದ್ದು ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ನಿಮಗೆ ಯಾರಿಷ್ಟ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.